Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಬೇಸಿಗೆಯ ತಂಪಿಗೆ ತಂಪು ತಂಪಾದ ಜ್ಯೂಸನ್ನು, ಕಲ್ಲಂಗಡಿ ಹಣ್ಣು ಜ್ಯೂಸನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಕಲ್ಲಂಗಡಿ ಮೊಜಿಟೋ ಮಾಡೋಣ. ಒಂದು ಕಲ್ಲಂಗಡಿನ ತೆಗೆದು ತೊಳೆದು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇದನ್ನು ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ನೀಟಾಗಿ ಕಟ್ ಮಾಡ್ಕೊಂಡು ಒಂದೊಂದು ಮಿಕ್ಸಿ ಜಾರಿಗೆ ಹಾಕೋಣ. ಸಣ್ಣ ಸಣ್ಣ ಪೀಸ್ಗಳು ಮಾಡಾಗಿ. ಈ ಬೇಸಿಗೆಯ ತಂಪಿಗೆ ಈ ಕಲ್ಲಂಗಡಿ ಜ್ಯೂಸ್ ತುಂಬ ಹಿತಕರವಾಗಿರುತ್ತೆ. ನೋಡಿ, ಈ ಥರ ಸಣ್ಣ ಸಣ್ಣ ಪೀಸ್ಗಳಾಗಿ ಒಂದು ಮಿಕ್ಸಿ ಜಾರಿಗೆ ಹಾಕೋಣ. ನಂತರ ಮಿಕ್ಸಿಲಿ ಒಂದು ಸುತ್ತು ಗ್ರೈಂಡ್ ಮಾಡಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಒಂದು ಕಲ್ಲಂಗಡಿಯಲ್ಲಿ 3 ಥರ ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಮೇಲೆ ಒಂದು ಬೌಲಿಗೆ, ಒಂದು ಲೋಟಕ್ಕೆ ಐಸನ್ನು ಹಾಕಿ ಮತ್ತು ಪುದೀನ ಲೀವ್ಸ್ನ ಹಾಕಿ, ಆಮೇಲೆ ಒಂದೆರಡು ಪೀಸ್ ನಿಂಬೆ ತುಂಡುಗಳನ್ನ ಹಾಕಿ, ನಿಂಬೆ ಹಣ್ಣನ್ನು ಸ್ಲೈಸಾಗಿ ಕಟ್ ಮಾಡಿ, ಒಂದು ಚಿಟಿಕೆ ಮೆಣಸಿನ ಪುಡಿನ ಹಾಕಿ. ನೀವು ಯಾವುದೇ ಕಲ್ಲಂಗಡಿ ಜ್ಯೂಸ್ ಮಾಡಿದ್ರೂ ಸ್ವಲ್ಪ ಸಾಲ್ಟು ಪೆಪ್ಪರನ್ನು ಹಾಕೋದನ್ನು ಮರಿಬೇಡಿ. ಮತ್ತು ಸ್ವಲ್ಪ ಸಾಲ್ಟು ಮತ್ತು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡ್ರಂಥ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ಹಾಕಿ ಈಗ ಸ್ವಲ್ಪ ನಿಂಬೆ ರಸನ ಮೇಲೆ ಹಿಂಡಿದ್ರೆ, ಅದ್ರ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ನಿಂಬೆ ಸ್ಲೈಸನ್ನು ಹಾಕಿದ್ರೆ ಕಲ್ಲಂಗಡಿ ಮೊಜಿಟೋ ರೆಡಿ ಆಯಿತು. ಮೇಲೆ ಸ್ವಲ್ಪ ಪುದೀನ ಲೀವ್ಸನ್ನು ಹಾಕಿ ಡೆಕೋರೇಟ್ ಮಾಡ್ಕೊಂಡು ಈಗ ತಂಪು ತಂಪಾದ ಕಲ್ಲಂಗಡಿ ಹಣ್ಣಿನ ಮೊಜಿಟೋ ರೆಡಿ ಆಯಿತು. ನಂತರ ಮೊಹಬ್ಬತ್ ಕ ಶರಬತ್ ಅಂತ ಕಲ್ಲಂಗಡಿ ಹಣ್ಣು ಜ್ಯೂಸ್ ಮತ್ತು ಒಂದು ಬೌಲಷ್ಟು ಕಲ್ಲಂಗಡಿ ಪೀಸಸ್ಸು, ಐಸು, ಒಂದು ಲೋಟ ಹಾಲು, ರೂವಜ್ಜ ಮತ್ತು ಚಿಯಾ ಸೀಡ್ಸನ್ನು ತಗೊಳ್ಳೋಣ. ಒಂದು ಬೌಲಿಗೆ ಒಂದು ಲೋಟ ಹಾಲನ್ನು ಹಾಕೋಣ. ಸ್ವಲ್ಪ ಗಟ್ಟಿ ಹಾಲು ಹಾಕಿ ಚೆನ್ನಾಗಿರುತ್ತೆ. ಮತ್ತು ಐಸನ್ನು ಹಾಕ್ತಿದ್ದೀನಿ. ನಂತರ ರೂವಜ್ಜ ಅಂತ ಸಿಗುತ್ತೆ ಈ ಜ್ಯೂಸ್ಗೆ, ಇದೇ ಮೇಯ್ನು. ಇದೊಂದು 2-3 ಸ್ಪೂನಷ್ಟು ರೂವಜ್ಜನ್ನು ಹಾಕ್ತಾಯಿದ್ದೀನಿ. ಮತ್ತು ಕಲರು ಟೇಸ್ಟಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಗೆ ಎಲ್ಲ ಕಡೆ ಇದು ಜ್ಯೂಸನ್ನು ಮಾಡಿಕೊಡ್ತಾ ಇರ್ತಾರೆ ನೋಡಿ. ಆಮೇಲೆ ಇದು ಸ್ವಲ್ಪ ರಂಜಾನ್ ಸ್ಪೆಷಲೂ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಕಲ್ಲಂಗಡಿ ಸಣ್ಣ ಸಣ್ಣ ಪೀಸ್ ಮಾಡಿರೋದನ್ನು ಹಾಕಿ ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಚಿಯಾ ಸೀಡ್ಸನ್ನು ಒಂದು ಅರ್ಧ ಗಂಟೆ ನೆನೆಸಿರ್ತೀನಿ. ಆ ಚಿಯಾ ಸೀಡ್ಸನ್ನು ಒಂದು ಸ್ಪೂನಷ್ಟು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ರುಚಿಗೆ ಸ್ವಲ್ಪ ಸಕ್ಕರೆನ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು ಸಕ್ಕರೆ ಹಾಕಿದ್ರೆ ಸಾಕು. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲೋಟಕ್ಕೆ ನಾನು ಒಂದು ಸ್ವಲ್ಪ ರೋಸ್ ಪೆಟಲ್ಸಿಂದ ಡೆಕೋರೇಟ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ರೂವಜ್ಜ ಹಾಕಿ ಈಗ ನಾವು ರೆಡಿ ಮಾಡಿರೋಂಥ ಮೊಹಬ್ಬತ್ ಕಾ ಶರಬತ್ ರೆಡಿ ಆಯಿತು. ಮೇಲೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕಿ ರೂವಜ್ಜ ಹಾಕಿ ಕೊಟ್ಟರೆ ಮೊಹಬ್ಬತ್ ಕಾ ಶರಬತ್ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ನಂತರ ಕಲ್ಲಂಗಡಿ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದರಲ್ಲಿ ಒಂದು ಬೌಲಷ್ಟು ಕಲ್ಲಂಗಡಿ ಹಣ್ಣು ಮತ್ತು ಐಸು, ಸಕ್ಕರೆ, ಚಿಯಾ ಸೀಡ್ಸ್, ಒಂದು ಲೋಟ ಹಾಲನ್ನು ತಗೊಳ್ಳೋಣ. ಒಂದು ಮಿಕ್ಸಿ ಜಾರನ್ನ ತಗೊಳ್ಳಿ. ಕಲ್ಲಂಗಡಿ ಹಣ್ಣು ಪೀಸ್ ಮಾಡ್ಕೊಂಡ್ರಂಥ ಮಿಕ್ಸಿ ಜಾರಿನ ಹಾಕಿ ನಂತರ ಒಂದು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿ, ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಏನಿರಲ್ಲ. ಮತ್ತು ಹಾಲನ್ನು ಒಂದು ಲೋಟ ಹಾಲು ಪೂರ್ತಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಕಲ್ಲಂಗಡಿ ಮಿಲ್ಕ್ ಶೇಕ್ ಅರ್ಧ ರೆಡಿ ಆಯಿತು. ಲೋಟಕ್ಕೆ ಸ್ವಲ್ಪ ಐಸ್ ಹಾಕಿ ಮತ್ತು ಒಂದು ಸ್ಪೂನಷ್ಟು ಚಿಯಾ ಸೀಡ್ಸನ್ನು ಹಾಕಿ ನಂತರ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿರೋಂಥ ಮಿಲ್ಕ್ ಶೇಕನ್ನು ಲೋಟಕ್ಕೆ ಹಾಕಿ ಇದಕ್ಕೆ ಬೇಕಾದರೆ ಮೇಲೆ ಸ್ವಲ್ಪ ನೀವು ಚಿಯಾ ಸೀಡ್ಸನ್ನು ಹಾಕೋಬೋದು. ರೂವಜ್ಜ ಇರುತ್ತಲ್ಲ ಅದನ್ನು ಅಷ್ಟೇ ಸುಮ್ಮನೆ ಮೇಲೆ ಡೆಕೋರೇಟ್ಗೆ ಹಾಕೋದು ಬೇಕಿದ್ದರೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಅದಕ್ಕೆ ಸ್ವಲ್ಪ ರೋಸ್ ಪೆಟಲ್ಸನ್ನು ಹಾಕ್ತಾಯಿದ್ದೀನಿ. ಬೇಸಿಗೆಯ ತಂಪಿಗೆ ಇದೆಲ್ಲ ಒಳ್ಳೆಯದು. ಮೇಲೆ ಡೆಕೋರೇಷನ್ಗೆ ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮಿಲ್ಕ್ ಶೇಕ್ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.